ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಿಶುಪಾಲನು ಕೋಪದಿಂದ ಭೀಷ್ಮನನ್ನು ನಿರಾಕರಿಸಲು ಭೀಷ್ಮನು ಶಿಶುಪಾಲನನ್ನು ಅವನ ಕಡೆಯ ರಾಜರನ್ನು ನಿಂದಿಸಿದುದು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಭೀಮಸೇನ, ಆದುದರಿಂದ ಈ ಶಿಶುಪಾಲನು ಈಗ ನಿನ್ನನ್ನು ಯುದ್ಧಕ್ಕಾಗಿ ಕೆಣಕುವುದು. ಭೀಷ್ಮನು ಹೇಳುತ್ತಿರುವನು, ಲೋಕಕರ್ತನಾದ ಶ್ರೀಕೃಷ್ಣನ ಸಂಕಲ್ಪವೇ ಈ ರೀತಿಯಾಗಿ ಶಿಶುಪಾಲನು ನಿನ್ನನ್ನು ಯುದ್ಧಕ್ಕಾಗಿ ಕೆಣಕುವುದು ಲೋಕಕರ್ತನಾದ ಶ್ರೀಕೃಷ್ಣನ ಸಂಕಲ್ಪವೇ ಹೊರತು ಅವನ ಸ್ವಬುದ್ಧಿಯಿಂದಲ್ಲವೆಂದು ತಿಳಿ. ವಿನಾಶಕಾಲಕ್ಕೆ ತಕ್ಕ ವಿಪರೀತ ಬುದ್ಧಿಯಿಂದ ಇವನು ಮೇಲೆ ಬೀಳುತ್ತಿರುವನು. ಹಾಗಿಲ್ಲದಿದ್ದರೆ ಈ ಲೋಕದಲ್ಲಿ ತನ್ನನ್ನು ದೂಷಿಸತಕ್ಕ ಇಂತಹ ಕುಲಗೇಡಿಯು ರಾಜಕುಲದಲ್ಲಿ ಬೇರೆ ಯಾವನು ತಾನೇ ಇರುವನು? ವತ್ಸ ಭೀಮ, ಇವನು ಭಗವಂತನಾದ ಈ ಶ್ರೀಕೃಷ್ಣನ ತೇಜಸ್ಸಿನ ಒಂದು ಅಂಶವಾಗಿ ಹುಟ್ಟಿರುವನು. ಈಗ ಆ ಅಂಶವನ್ನು ಕೃಷ್ಣನು ಹಿಂದಕ್ಕೆ ಎಳೆದುಕೊಳ್ಳುವ ಕಾಲವು ಸಮೀಪಿಸಿದೆ. ಆದುದರಿಂದಲೇ ಇವನು ಕೊಬ್ಬಿದ ಹುಲಿಯಂತೆ ಮೈ ತಿಳಿಯದೆ ನಮ್ಮನ್ನೆಲ್ಲ ಧಿಕ್ಕರಿಸಿ ಮಾತಾಡುತ್ತಿರುವನು. ಈ ದುರಾತ್ಮನಿಗೆ ಬುದ್ಧಿಯು ಕೆಟ್ಟಿರುವುದರಿಂದ ಯಾರೂ ಲಕ್ಷ್ಯವಿಲ್ಲದಂತಿದೆ ಎಂದನು. ಓ ಜನಮೇಜಯ ರಾಜ, ಭೀಷ್ಮನ ಮಾತು ಶಿಶುಪಾಲನಿಗೆ ದುಸ್ಸಹವಾಯಿತು. ಆಗ ಅವನು ಕೋಪಾವೇಶದಿಂದ ಭೀಷ್ಮನನ್ನು ಕುರಿತು, ಓ ಭೀಷ್ಮ, ನೀನು ಈ ಕೃಷ್ಣನಲ್ಲಿ ಆರೋಪಿಸಿದ ಅತಿಶಯಗಳೆಲ್ಲವೂ ಅವನಿಗೆ ಶತ್ರುಗಳಾದ ನಮ್ಮಲ್ಲಿಲ್ಲವೇ? ರಾಜರಲ್ಲಿ ಸಂಬಳಕ್ಕಿರುವ ಹೊಗಳು ಭಟ್ಟರಂತೆ ನೀನು ಯಾವಾಗಲೂ ಇವನನ್ನೇ ಹೊಗಳುತ್ತಿರುವೆ. ಇತರರನ್ನು ಮುಖಸ್ತುತಿ ಮಾಡಿ ಬದುಕಬೇಕೆಂಬ ಆಸೆಯು ನಿನಗಿದ್ದರೆ ಆ ಕೃಷ್ಣನನ್ನು ಸ್ತುತಿಸುವುದಕ್ಕೆ ಬದಲಾಗಿ ಈ ರಾಜರನ್ನು ಹೊಗಳು. ಇದೋ ಇಲ್ಲಿ ಬಾಹ್ಲಿಕ ದೇಶಾಧಿಪತಿಯಾದ ದರದನಿರುವನು. ಇವನು ಹುಟ್ಟುವಾಗಲೇ ಭೂಮಿಯನ್ನು ಭೇದಿಸಿದ ಮಹಾಬಲಾಢ್ಯನು. ಇವನನ್ನು ಸ್ತುತಿಸು. ಇದು ಈ ಅಂಗವಂಗ ದೇಶಗಳಿಗೆಲ್ಲ ಪ್ರಭುವೆನಿಸಿ ದೇವೇಂದ್ರನಿಗೆ ಸಮಾನನಾಗಿ ಮಹಾಧನುರ್ಧಾರಿಯಾದ ಕರ್ಣನಿರುವನು. ಅವನನ್ನು ಸ್ತುತಿಸು. ಹುಟ್ಟುವಾಗಲೇ ಇವನಿಗೆ ದೈವಾನುಗ್ರಹದಿಂದ ದಿವ್ಯ ಕುಂಡಲಗಳು, ಬಾಲ ಸೂರ್ಯನಂತೆ ಬೆಳಗುವ ಕವಚವು ಜನ್ಮಸಿದ್ಧವಾಗಿದೆ. ಇಂದ್ರ ಸಮಾನನಾದ ಮತ್ತು ದುರ್ಜಯನಾದ ಜರಾಸಂಧನನ್ನು ಇವನು ಬಾಹುಯುದ್ಧದಲ್ಲಿ ಜಯಿಸಿ ಅವನ ದೇಹವನ್ನು ಹರಿದವನು. ಇವನನ್ನು ಸ್ತುತಿಸು. ಮಹಾರಥರು ಬ್ರಾಹ್ಮಣೋತ್ತಮರು ಆದ ದ್ರೋಣ ಅಶ್ವತ್ಥಾಮರಿಬ್ಬರನ್ನು ನೀನು ಬೇಕಾದ ಹಾಗೆ ಹೊಗಳು. ಇವರಿಬ್ಬರೂ ನಿಜವಾಗಿಯೇ ಸ್ತೋತ್ರಾರ್ಹರು.
ಬ್ರಾಹ್ಮಣರನ್ನು ಸ್ತೋತ್ರ ಮಾಡಿದವರಾದರೂ ನಿನಗೆ ಶ್ರೇಯಸ್ಸುಂಟು. ಈ ತಂದೆ ಮಕ್ಕಳಲ್ಲಿ ಯಾವನೊಬ್ಬನು ಕೋಪಗೊಂಡರು ಚರಾಚರಾತ್ಮಕವಾದ ಈ ಭೂಮಿಯಲ್ಲಿ ಯಾವುದೂ ಇಲ್ಲದಂತೆ ನಿಶೇಷವಾಗಿ ಮಾಡಬಲ್ಲರು. ಯುದ್ಧದಲ್ಲಿ ಇವರಿಗೆ ಸಮಾನನಾಗಿ ಎದುರಿಸಿ ನಿಲ್ಲತಕ್ಕವನು ಸಮುದ್ರಾಂತವಾದ ಈ ಸಮಸ್ತ ಭೂಮಿಯಲ್ಲಿಯೇ ಇಲ್ಲವೆಂದು ತಿಳಿ. ಇವರನ್ನು ನೀನೇಕೆ ಹೊಗಳಬಾರದು? ಮತ್ತು ರಾಜನೆನಿಸಿದ ದುರ್ಯೋಧನನಿರುವನು, ಅಸ್ತ್ರ ಪಾರಂಗತನು, ದೃಢ ಪರಾಕ್ರಮಿಯೂ ಆದ ಜಯದ್ರಥನಿರುವನು, ಕಿಂಪುರುಷರಿಗೆ ಆಚಾರ್ಯನಾದ ದ್ರುಮನಿರುವನು. ಇವರನ್ನೆಲ್ಲ ಬಿಟ್ಟು ಗೊಲ್ಲನಾದ ಈ ಕೃಷ್ಣನನ್ನು ಲೋಕವೀರನೆಂದು ಕೊಂಡಾಡುತ್ತಿರುವೆಯಲ್ಲ. ಭರತ ಕುಲಕ್ಕೆಲ್ಲ ಆಚಾರ್ಯನು, ವಯೋವೃದ್ಧನು, ಶರದ್ವತ ಕುಮಾರನು ಆದ ಕೃಪನನ್ನು ಬಿಟ್ಟು ಈ ಕೃಷ್ಣನನ್ನು ಮಹಾವೀರನೆಂದು ಶ್ಲಾಘಿಸುತ್ತಿರುವೆ ಏಕೆ? ಧನುರ್ಧಾರಿಗಳಿಗೆ ಮೇಲೆನಿಸಿ ಮಹಾಪರಾಕ್ರಮಿಯಾದ ರುಕ್ಮಿ ಇರುವಾಗ ಅವನನ್ನು ಬಿಟ್ಟು ಈ ಕೃಷ್ಣನನ್ನು ನೀನು ಏನೆಂದು ಹೊಗಳುವೆ? ಅಲ್ಲದೆ ಮಹಾವೀರ್ಯವುಳ್ಳ ಭೀಷ್ಮಕನಿರುವನು, ದಂತವಕ್ತ್ರನಿರುವನು, ಭಗದತ್ತನಿರುವನು. ಹೀಗೆಯೇ ಯೂಪಕೇತು ಮಗಧರಾಜನಾದ ಜಯತ್ಸೇನನು, ವಿರಾಟ ದ್ರುಪದರು, ಶಕುನಿ ಬೃಹದ್ಬಲನು, ಅವಂತಿ ರಾಜನಾದ ವಿಂದಾನುವಿಂದರು, ಪಾಂಡ್ಯರಾಜನಾದ ಶ್ವೇತನು, ಮಹಾಭಾಗನಾದ ಶಂಖನು, ಮಹಾಧೀರನಾದ ವೃಷಸೇನನು, ವೀರ್ಯವಂತನಾದ ಏಕಲವ್ಯನು, ಮಹಾರಥನಾದ ಕಾಳಿಂಗನು, ಇವರನ್ನೆಲ್ಲ ಬಿಟ್ಟು ಕೃಷ್ಣನನ್ನು ಮಹಾವೀರನೆಂದು ಸ್ತುತಿಸುತ್ತಿರುವೆ ಏಕೆ? ಭೀಷ್ಮ, ಇತರರ ಮುಂದೆ ನಿಂತು ಮುಖಸ್ತುತಿ ಮಾಡುವುದೇ ನಿನ್ನ ಸ್ವಭಾವವಾಗಿದ್ದ ಪಕ್ಷದಲ್ಲಿ ಈ ಶಲ್ಯನೇ ಮೊದಲಾದ ರಾಜರನ್ನು ಸ್ತುತಿಸಬಾರದೆ? ಗಂಗೆಯ ಪೂರ್ವಕಾಲದಲ್ಲಿ ಧರ್ಮಜ್ಞನಾದ ವೃದ್ಧರು ಹೇಳಿದ ನೀತಿ ಕಥೆಗಳೊಂದನ್ನು ನೀನು ಕೇಳಿಲ್ಲವೆಂದು ತೋರುತ್ತಿದೆ. ಅದಕ್ಕಾಗಿ ಈಗ ನಾನೇನು ಮಾಡಬಲ್ಲೆನು? ಆತ್ಮನಿಂದೆ, ಆತ್ಮಸ್ತುತಿ, ಪರನಿಂದೆ ಅಥವಾ ಪರಸ್ತುತಿ ಇವು ಸಜ್ಜನರ ಸ್ವಭಾವವಲ್ಲವೆಂಬುದನ್ನು ನೀನು ಕೇಳಿಲ್ಲವೆಂದು ತೋರುತ್ತಿದೆ. ಭೀಷ್ಮ, ಈಗ ನೀನು ಬುದ್ಧಿಯಿಲ್ಲದೆ ಮೋಹಗೊಂಡು ಸ್ತೋತ್ರಾರ್ಹನಲ್ಲ ಬುದ್ಧಿಯಿಲ್ಲದೆ ಮೋಹಗೊಂಡು ಸ್ತೋತ್ರಾರ್ಹನಲ್ಲದ ಈ ಕೃಷ್ಣನನ್ನು ಸ್ತೋತ್ರ ಮಾಡಿದ ಮಾತ್ರಕ್ಕೆ ನಿನ್ನ ಮಾತುಗಳನ್ನು ಈ ಸಭೆಯಲ್ಲಿ ಯಾವನು ತಾನೇ ಮೆಚ್ಚುವನು? ಭೀಷ್ಮ, ಈ ಕೃಷ್ಣನೇ ಜಗತ್ತನ್ನೆಲ್ಲ ಧರಿಸಿರತಕ್ಕವನೆಂದು ನೀನು ಹೊಗಳಿದೆ. ಕಂಸನ ಕೈ ಕೆಳಗೆ ದನ ಕಾಯುತ್ತಿದ್ದ ದುರಾತ್ಮನಾದ ಈ ಕೃಷ್ಣನ ಮೇಲೆ ಈ ಜಗತ್ತನ್ನೆಲ್ಲ ಹೊರಿಸುತ್ತಿರುವ ನಿನ್ನ ಬುದ್ಧಿಗೆ ನಾನೇನು ಹೇಳಲಿ? ಭೀಷ್ಮ, ನೀನು ಕುಳಿಂಗ ಪಕ್ಷಿಗೆ ಸಮಾನನೆಂಬುದನ್ನು ನಾನು ಆಗಲೇ ಹೇಳಿದೆನು. ಆ ಪಕ್ಷಿಯು ಹಿಮಾಲಯದ ಹಿಂದಿನ ಪಾರ್ಶ್ವದಲ್ಲಿರುವುದು. ಅದು ಯಾವಾಗಲೂ ತಾನು ಹೇಳುವುದಕ್ಕೆ ವ್ಯತಿರಿಕ್ತವಾಗಿಯೇ ನಡೆಯುವ ಸ್ವಭಾವವುಳ್ಳದ್ದು. ಅದು ಮಾ ಸಾಹಸಂ ಮಾ ಸಾಹಸಂ ಎಂದು ತಾ ಹೇಳುತ್ತಾ ತಾನೇ ಸಾಹಸ ಮಾಡುವುದು. ಆ ಬಡ ಹಕ್ಕಿಯು ಸಿಂಹದ ಹಲ್ಲುಗಳ ಸಂದುಗಳಲ್ಲಿ ಸಿಕ್ಕಿಕೊಂಡಿರುವ ಮಾಂಸದ ತುಂಡಿನ ಆಸೆಯಿಂದ ಆ ಸಿಂಹದ ಬಾಯೊಳಗೆ ತಲೆಯನ್ನಿಕ್ಕುವುದು. ಆ ಸಿಂಹವು ಸುಮ್ಮನಿರುವವರೆಗೂ ಅದು ಬದುಕಿರುವುದು.
ಸಿಂಹಕ್ಕೆ ಕೋಪ ಉಂಟಾದರೆ ಅದಕ್ಕೆ ಸಾವು ನಿಶ್ಚಯವೇ. ಭೀಷ್ಮ, ನಿನ್ನ ಸ್ಥಿತಿಯು ಅದರಂತೆಯೇ ಆಗಿದೆ. ಇಲ್ಲಿನ ರಾಜರು ಉದಾಸೀನರಾಗಿ ಸುಮ್ಮನಿರುವವರೆಗೆ ನೀನು ಬಾಯಿಗೆ ಬಂದ ಹಾಗೆ ಹರಡುತ್ತಾ ಜೀವಿಸಿರಬಹುದು. ಗಾಂಗೇಯ, ಲೋಕಕ್ಕೆಲ್ಲ ನಂಬಬಾರದ ಕಾರ್ಯವನ್ನು ಮಾಡುವವನು ನಿನ್ನಂತೆ ಯಾವನೂ ಇರಲಾರನು ಎಂದನು. ಈ ಕಠೋರ ವಾಕ್ಯಗಳನ್ನು ಕೇಳಿ ಭೀಷ್ಮನು ಆ ಶಿಶುಪಾಲನು ಕೇಳುತ್ತಿರುವ ಹಾಗೆ ಆ ಸಭೆಯಲ್ಲಿ ಹೀಗೆಂದು ಹೇಳುವನು. ಎಲೈ ಸದಸ್ಯರೇ, ಎಲ್ಲರೂ ಕೇಳಿರಿ. ಈ ರಾಜರು ಸುಮ್ಮನೆ ಬಿಟ್ಟಿರುವುದರಿಂದ ನಾನು ಬದುಕಿರುವೆನಂತೆ. ಈ ರಾಜರನ್ನೆಲ್ಲ ನಾನು ಹುಲ್ಲಿಗಿಂತಲೂ ಕಡೆಯಾಗಿ ಎಣಿಸಿರುವೆನು ಎಂದನು. ಭೀಷ್ಮನು ಹೇಳಿದ ಈ ಮಾತನ್ನು ಕೇಳಿ ಅಲ್ಲಿದ್ದ ಅನೇಕ ರಾಜರಿಗೆ ಸಹಿಸದಂತಾಯಿತು. ಆದರೆ ಕೆಲವರು ಅವನ ಮಾತನ್ನೇ ಆಮೋದಿಸಿ ಸಂತೋಷದಿಂದ ಭಲೆ ಭಲೆ ಎಂದರು. ಬೇರೆ ಕೆಲವರು ಭೀಷ್ಮನನ್ನು ನಿಂದಿಸಿದರು. ಮಹಾಧನುರ್ಧಾರಿಗಳಾದ ಮತ್ತೆ ಕೆಲವರು ತಮ್ಮೊಳಗೆ ಅನ್ಯೋನ್ಯವಾಗಿ, ಈ ಭೀಷ್ಮನು ಬಹಳ ಕೊಬ್ಬಿರುವನು, ಪಾಪ ಬುದ್ಧಿಯುಳ್ಳವನು, ಇವನು ವೃದ್ಧನಾಗಿದ್ದರೂ ಕ್ಷಮಾರ್ಹನಲ್ಲ. ಎಲೈ ರಾಜರೇ, ಈಗಲೇ ಈ ದುರಾತ್ಮನನ್ನು ಹಿಡಿದು ಯಾಗ ಪಶುವಿನಂತೆ ಕಡಿದು ಕೊಲೆ ಮಾಡಿರಿ. ಇಲ್ಲವೇ ಎಲ್ಲರೂ ಒಂದಾಗಿ ಸೇರಿ ಇವನನ್ನು ಹಿಡಿದು ಕಟಾಗ್ನಿಯಲ್ಲಿ ಅಂದರೆ ಚಾಪೆಯಲ್ಲಿ ಸುತ್ತಿ ಬೆಂಕಿ ಹಾಕಿ ಸುಟ್ಟು ಬಿಡಿರಿ ಎಂದು ಆರ್ಭಟಿಸುತ್ತಿದ್ದರು. ರಾಜರ ಈ ಕೂಗಾಟಗಳನ್ನೆಲ್ಲ ಕೇಳಿಯೂ ಭೀಷ್ಮನು ಒಳ್ಳೆ ಧೀಮಂತನಾದುದರಿಂದ ವಿಶೇಷವಾಗಿ ಕೋಪಿಸದೆ ಆ ರಾಜರನ್ನು ನೋಡಿ, ಎಲೈ ಕ್ಷತ್ರಿಯರೇ, ಬರೀ ಉತ್ತರ ಪ್ರತ್ಯುತ್ತರಗಳಿಂದ ಇಲ್ಲಿ ಯಾವುದು ತೀರುವ ಹಾಗಿಲ್ಲ. ನಾನು ಹೇಳುವುದನ್ನು ಗಮನಿಸಿ ಕೇಳಿರಿ. ನನ್ನನ್ನು ಯಾಗ ಪಶುವಿನಂತೆ ವಧಿಸಿದರೂ ವಧಿಸಿರಿ, ಇಲ್ಲವೇ ನನ್ನ ಮೈಗೆ ಚಾಪೆಯನ್ನು ಸುತ್ತಿ ಬೆಂಕಿಯಲ್ಲಿಯಾದರೂ ದಹಿಸಿರಿ. ಇದು ನನ್ನ ಕಾಲನ್ನು ನಿಮ್ಮ ತಲೆಯಲ್ಲಿಟ್ಟೆನು. ನಾವು ಈ ಕೃಷ್ಣನನ್ನು ಪೂಜಿಸಿದುದಾಯಿತು. ನಮ್ಮಿಂದ ಅಗ್ರಪೂಜೆಯನ್ನು ಪಡೆದ ಕೃಷ್ಣನು ನಿಮ್ಮೆಲ್ಲರ ಕಣ್ಣಿದಿರಾಗಿ ಕದಲದೆ ಕುಳಿತಿರುವನು. ನಿಮ್ಮಲ್ಲಿ ಸಾಯುವುದಕ್ಕೆ ಸಿದ್ಧರಾದವರು ಯುದ್ಧಕ್ಕಾಗಿ ಕೃಷ್ಣನನ್ನು ಕರೆಯಬಹುದು. ಶಂಖ ಚಕ್ರ ಗದಾಧಾರಿಯಾದ ಈ ಭಗವಂತನ ಕೈಯಿಂದ ಹತರಾದವರು ಆ ಪುಣ್ಯ ಬಲದಿಂದಾದರೂ ಅವನ ಶರೀರದಲ್ಲಿಯೇ ಐಕ್ಯ ಹೊಂದಲಿ ಎಂದನು. ಇದು ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.